ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೊಂಬತ್ತು. ಮಿತ್ರ ವೇದಿಕೆಯ ಮೂವತ್ತೆಂಟನೇ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ದೈವಜ್ಞ ಭವನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಟಿ ಎಸ್ ಶ್ರೀವತ್ಸ, ಮಾಜಿ ಮೇಯರ್ ಶಿವಕುಮಾರ್, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ doctor K C Paramesh, Mothers Care ಕ್ಲಿನಿಕ್ನ doctor A Sonia Mandanna, ನೀರಾವರಿ ಇಲಾಖೆ ಚಂದ್ರಪ್ಪ, ಸರ್ಜನ್ ಡಾಕ್ಟರ್ ಎಂಎ ಬಾಲಕೃಷ್ಣ, ವಕೀಲ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಿತ್ರರೇ, ಇವತ್ತು ನಾವು ಈ ಒಂದು ಸಿ ಮತ್ತು ಡಿ ಬ್ಲಾಕಿನ ಮಿತ್ರ ವೃಂದ ಏನಿದೆ, ಆ ಮಿತ್ರ ವೃಂದ ಕುವೆಂಪು ನಗರದ ಕುವೆಂಪು ನಗರದಲ್ಲಿ ಮೈಸೂರಿನಲ್ಲಿದೆ. ನಾವು ಮೂವತ್ತೆಂಟು ವರ್ಷಗಳಿಂದಲೂ ಕೂಡ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ನಾವು ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ಇವತ್ತು ನಮ್ಮ ಎಂ ಎಲ್ ಎ ಶ್ರೀವತ್ಸ ಅವರು ಇವತ್ತು ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮಾಜಿ ಮೇಯರ್ ಶ್ರೀ ಶ್ರೀ ಶಿವಕುಮಾರ್ ಅವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಯದುವೀರವರು ಬರಬೇಕಾಗಿತ್ತು, ಅವರು ಯದುವೀರವರು ಕಾರಣಾಂತರಗಳಿಂದ ಅವರು ಬರ್ತಾ ಇಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಸುಮಾರು ಬಹಳ ಚೆನ್ನಾಗಿ ಮಾಡಲಿಕ್ಕೋಸ್ಕರವಾಗಿ ನಮ್ಮ ಎಲ್ಲ ಸಿ ಎನ್ ಡಿ ಬ್ಲಾಕಿನ ಎಲ್ಲ ಮಿತ್ರರು ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ. ಒಂದು ಸುಮಾರು ಒಂದು ಗಂಟೆ ಕಾರ್ಯಕ್ರಮ ನಡೆಯುತ್ತೆ. ಈ ಈ ಈ ಕಾರ್ಯಕ್ರಮವನ್ನ ನಾವು ಪ್ರತಿಯೊಬ್ಬರು ಕೂಡ ಒಂದ್ ಕಡೆ ಸೇರ್ಬೇಕು, ಒಂದ್ ಒಂದ್ ಕಡೆ ಸೇರ್ಬೇಕು, ಒಂದ್ ಕಡೆ ಚೆನ್ನಾಗಿರ್ಬೇಕು, ಎಲ್ಲ ಭ್ರಾತೃತ್ವದ ರೀತಿಯಲ್ಲಿ ಒಬ್ಬೊಬ್ಬ ಎಲ್ಲ ಮನೆಯವರು ಕೂಡ ಒಗ್ಗಟ್ಟಾಗಿರ್ಬೇಕು ಅಂತಕ್ಕಂತ ಹೇಳಿ ಸಿ ಎನ್ ಡಿ ಬ್ಲಾಕಿನ ಸುಮಾರು ಎಂಟತ್ತು ಕ್ರಾಸ್ ನೂರ ಐವತ್ತು ಮನೆಗಳವರು ಕೂಡ ಒಂದುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ. ಪ್ರತಿಯೊಬ್ಬರು ಕೂಡ ನೂರೈವತ್ತು ಮನೆಯವರು ಕೂಡ ಒಂದೇ ಮನೆಯವ್ರ ರೀತಿ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಮೂವತ್ತೆಂಟು ವರ್ಷಗಳಿಂದ ಕೂಡ ಈ ಒಂದು ಜನ ಈ ನೂರೈವತ್ತು ಮನೆಯವರನ್ನ ಸೇರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸವೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ನಾವೆಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾನು ನಾಗರಾಜ್, ಲಾಯರು ಲಾಯರು ನಾನು. ಹಾಗೆ.
ಕುವೆಂಪು ನಗರದ ವಾರ್ಡ್ ನಂಬರ್ ನಲವತ್ತೇಳರಲ್ಲಿ ಮಿತ್ರ ವೇದಿಕೆಯ ವತಿಯಿಂದ ಇವತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮಿತ್ರ ವೇದಿಕೆ ಈ ಸಿ ಎನ್ ಡಿ ಬ್ಲಾಕ್ನ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮನೆಗಳ ಅವರೊಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅದರ ಮುಖಾಂತರ ಪ್ರತಿ ವರ್ಷವೂ ಕೂಡ ಆನ್ಯುವಲ್ ಡೇ ಅನ್ನತಕ್ಕಂಥದ್ದನ್ನು ನಮ್ಮ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ವರ್ಷಾಚರಣೆಯನ್ನು.
ಕಳೆದ ಮೂವತ್ತೆಂಟು ವರ್ಷಗಳಿಂದನೂ ಕೂಡ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷನೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥವ್ರು ಎಲ್ಲ ವಯಸ್ಸಿನವರು ಕೂಡ, ಎಂಬತ್ತು ವರ್ಷದಿಂದ ಹಿಡಿದು ಎಂಟು ವರ್ಷದ ಮಕ್ಕಳು ಕೂಡ ಅಲ್ಲಿ ತನಕನೂ ಕೂಡ ವಿವಿಧ ಚಟುವಟಿಕೆಗಳನ್ನು ಮಾಡೋ ಮುಖಾಂತರ, ಅವರಿಗೆ ಗ ಗುರುತಿಸಿ ಬಹುಮಾನಗಳನ್ನು ಕೊಡೋ ಮುಖಾಂತರ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋ ಮುಖಾಂತರ, ಅಂದರೆ ಎಲ್ಲರೂ ಕೂಡ ಪ್ರತಿ ವರ್ಷ ಒಟ್ಟಾಗಿ ಸೇರಿ ಒಂದು ಕಾರ್ಯಕ್ರಮಗಳನ್ನು ಮಾಡೋ ಮುಖಾಂತರ ಒಂದು ಬಾಂಧವ್ಯವನ್ನು ವೃದ್ಧಿ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಈ ಭಾಗದಲ್ಲಿ ಇದು ವಿಶೇಷವಾಗಿ ನನ್ನ ವಾರ್ಡ್ನಲ್ಲಿ ಇರ್ತಕ್ಕಂಥದ್ದು ನನಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಈ ರೀತಿಯಾದಂಥ ಕಾರ್ಯಕ್ರಮಗಳಿಂದ ಯಾವಾಗಲೂ ಕೂಡ ಅಕ್ಕಪಕ್ಕದವರು ಎಲ್ಲರೂ ಕೂಡ ನೆರೆಹೊರೆ ಅಂತಕ್ಕಂಥದ್ದೇನಿದೆ, ಎಲ್ಲರೂ ಕೂಡ ಒಂದು ಸ್ನೇಹ ಭಾವದಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಮಿತ್ರ ವೇದಿಕೆ ಒಂದು ಹೆಜ್ಜೆಯನ್ನು ಇಟ್ಟಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಾರ್ಯಕ್ರಮದ ರೀತಿಯಲ್ಲಿ ಪ್ರತಿ ವರ್ಷನೂ ನಮ್ಮ ಸಿ ಎನ್ ಡಿ ಬ್ಲಾಕಿನ ಕುವೆಂಪು ನಗರದ ಮಿತ್ರರಿಂದ ಮಾಡ್ಕೊಂಡು ಬರ್ತಾ ಇರುವಂತ ಈ ಕಾರ್ಯಕ್ರಮದಲ್ಲಿ ಎರಡನೇ ಬಾರಿಗೆ ನಾನು ಭಾಗವಹಿಸ್ತಾ ಇದ್ದೀನಿ ಬಂಧುಗಳೇ. ಈ ರೀತಿ ಕರೆದು ಇವತ್ತು ನಮ್ಮ ಕೈಯಿಂದ ಒಂದಷ್ಟು ಜನ ಹಿರಿಯರಿಗೆ ಸನ್ಮಾನ ಮಾಡಿಸಿರುವಂತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಭಾಗವಹಿಸಿರುವ ಎಲ್ಲ ಹಿರಿಯರಿಗೆ ನಾನು ಪ್ರಾರಂಭದಲ್ಲೇ ಹೃತ್ಪೂರ್ವಕವಾದಂತಹ ನಮಸ್ಕಾರವನ್ನು ತಿಳಿಸ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.